Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET two thousand twenty four paper one ಪ್ರಿಪ್ರೇಷನ್ಗಾಗಿ teaching aptitude ಮೇಲೆ ಕೆಲವು ಎಮ್ ಸಿ ಕ್ಯೂಗಳನ್ನ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಪೇಪರ್ ಒನ್ನಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸೋದ್ರ ಮೂಲಕ ನೀವು ಕೆ ಸೆಟನ್ನು ಕ್ವಾಲಿಫೈ ಆಗ್ಬೋದು. ಅದೇ ರೀತಿ ನಾವು paper one teaching aptitude preparation ಸಲುವಾಗಿ ಒಂದು ಕ್ರ್ಯಾಶ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕ್ರ್ಯಾಶ್ ಕೋರ್ಸ್ನಲ್ಲಿ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ ಸಿಗ್ತಾ ಇವೆ, ಕಂಪ್ಲೀಟ್ ಎಮ್ ಸಿ ಕ್ಯೂ ಲೆಕ್ಚರ್ಸನ್ನು ಕೊಡ್ತಾ ಇದ್ದೀವಿ ಎಲ್ಲ ಯೂನಿಟ್ಗಳ ಮೇಲೆ. ಜೊತೆಗೆ ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ. ಕಾಂಪ್ರಿಹೆನ್ಸಿವ್ ನೋಟ್ಸ್ ಕೂಡ ಅವೈಲೇಬಲ್ ಇದೆ ಮತ್ತು previous year questions with answers ಕೂಡ ಲಭ್ಯವಿದೆ. ಸೊ ಅದ್ರ ಇದ್ರ ಜೊತೆಗೆ ಐದು ಸಾವಿರ plus M C Q P D F ಅನ್ನು ಕೂಡ ನಿಮಗೆ ಕೊಡ್ತಾ ಇದ್ದೀವಿ. ಈ ಒಂದು ಕೋರ್ಸ್ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ಸಿಗ್ತಾ ಇದೆ. ಈ ಕೋರ್ಸ್ ಫೀಸ್ ಬಂದ್ಬಿಟ್ಟು ತ್ರೀ ತೌಸಂಡ್ ರುಪೀಸ್ ಇದೆ. ಸೊ ನಾವು ಮಂಡೇಯಿಂದ ಹೊಸ ಬ್ಯಾಚನ್ನು ಆರಂಭ ಮಾಡ್ತಾ ಇದ್ದೀವಿ. ಸೊ ನೀವೇನಾದರೂ ಹೊಸ ಬ್ಯಾಚ್ಗೆ ಜಾಯಿನ್ ಆದರೆ ಈ ಒಂದು ಕೋರ್ಸ್ ನಿಮಗೆ ಕೇವಲ ಟೂ ತೌಸಂಡ್ ರುಪೀಸ್ನಲ್ಲಿ ಸಿಗ್ತಾ ಇದೆ. ಸೊ ಈ ಒಂದು ಕೋರ್ಸ್ಗೆ ನೀವು ಜಾಯಿನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು ಮತ್ತು ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ I D ಮೂಲಕ ರಿಜಿಸ್ಟರ್ ಮಾಡಿ. ಇಲ್ಲಿ ಸ್ಟೋರ್ ಅಂತ ಇದೆ, ಸ್ಟೋರ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ Karnataka SET paper one course ಇಲ್ಲಿ ವಿಸಿಬಲ್ ಆಗ್ತಾ ಇದೆ. ಸೊ ಈ ಒಂದು ಕೋರ್ಸ್ನ ಓವರ್ ವ್ಯೂವನ್ನು ಇಲ್ಲಿ ನೀವು ಇಲ್ಲಿ ನೋಡ್ಕೊಳ್ಬೋದು, ಕಂಟೆಂಟನ್ನು ನೋಡ್ಕೊಳ್ಬೋದು. ಇಲ್ಲಿ ಫುಲ್ ಸಿಲೆಬಸ್ ಲೆಕ್ಚರ್ಸ್ ಇದ್ದಾವೆ, ಎಮ್ ಸಿ ಕ್ಯೂ ಲೆಕ್ಚರ್ಸ್ ಇದ್ದಾವೆ, solved previous year question papers ಇದ್ದಾವೆ, ನಲವತ್ತು ಮಾಕ್ ಟೆಸ್ಟ್ಗಳಿದ್ದಾವೆ, ಇನ್ನೂ ಹತ್ತು ಟೆಸ್ಟ್ಗಳನ್ನ ನಾವು ಇಲ್ಲಿ ಆ್ಯಡ್ ಮಾಡ್ತೀವಿ. ಜೊತೆಗೆ practice M C Q set ಕೂಡ ಅವೈಲೇಬಲ್ ಇದೆ ಮತ್ತು ಎಲ್ಲ ಯೂನಿಟ್ಗಳ ಮೇಲೆ ನೋಟ್ಸ್ ಇದೆ. ಸೊ ಈ ರೀತಿಯಾಗಿ ಇಲ್ಲಿ ಕೆಲವು ಕಂಟೆಂಟ್ ಫ್ರೀ ಕೂಡ ಇದೆ, ನೀವು ಡೆಮೋ ಆಗಿ ನೋಡ್ಕೊಳ್ಬೋದು. ಸೊ ನಂತರ ನೀವು ಈ ಒಂದು ಕೋರ್ಸ್ಗೆ ಈ ಗ್ಲೋಬಲ್ ಆನ್ಲೈನ್ ಆ್ಯಪ್ನಿಂದ ಜಾಯಿನ್ ಆಗ್ಬೋದು. ಸೊ ಅದೇ ರೀತಿ ನಮ್ಮ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ನೀವು ಜಾಯಿನ್ ಆಗ್ಬೋದು. So the first question is, a teacher should identify dash and teach accordingly. Option A, economic condition of students. Option B, individual differences among students. Option C, economic condition of parents. Option D, more than above. So while teaching, what teachers should identify in the students? ಶಿಕ್ಷ ಇಲ್ಲಿ ಪ್ರಶ್ನೆ ಏನಿದೆ ಅಂದರೆ, ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಕಲಿಸಬೇಕಾದ್ರೆ ಯಾವುದನ್ನ ಗುರುತಿಸಬೇಕು ಅಂತ. ಆಪ್ಷನ್ ಎ ವಿದ್ಯಾರ್ಥಿಗಳ ಆರ್ಥಿಕ ಸ್ಥಿತಿ, ಆಪ್ಷನ್ ಬಿ ವಿದ್ಯಾರ್ಥಿಗಳಲ್ಲಿ ವೈಯಕ್ತಿಕ ವ್ಯತ್ಯಾಸಗಳು, ಆಪ್ಷನ್ ಸಿ ಪೋಷಕರ ಆರ್ಥಿಕ ಸ್ಥಿತಿ, ಮೇಲಿನ ಒಂದಕ್ಕಿಂತ ಹೆಚ್ಚು. ಸೊ ಯಾವಾಗ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಪಾಠವನ್ನು ಮಾಡ್ತಾ ಇರ್ತಾರೆ ಆವಾಗ ಶಿಕ್ಷಕರು ಯಾವುದನ್ನ ಗಮನಿಸಬೇಕು ಅಂತಂದ್ರೆ ವಿದ್ಯಾರ್ಥಿಗಳ ಆರ್ಥಿಕ ಸ್ಥಿತಿಯಲ್ಲಿ ಅಷ್ಟೊಂದು ಅವಶ್ಯಕತೆ ಇರಲ್ಲ. ಸೊ ಆಪ್ಷನ್ ಎ ಇಲ್ಲಿ ರಾಂಗ್ ಆಗ್ತಾ ಇದೆ. ಅಂದ್ರೆ there is no need to look at the economic condition of students. So the ಅದೇ ರೀತಿ ಇಲ್ಲಿ ಸೆಕೆಂಡ್ ಪಾಯಿಂಟ್ ಬಂದ್ಬಿಟ್ಟು ಆಪ್ಷನ್ ಬಿ ಬಂದ್ಬಿಟ್ಟು ಇಂಡಿವಿಜುವಲ್ ಡಿಫ್ರೆನ್ಸಸ್ ಅಮಂಗ್ ಸ್ಟೂಡೆಂಟ್ಸ್, ವಿದ್ಯಾರ್ಥಿಗಳಲ್ಲಿ ವೈಯಕ್ತಿಕ ವ್ಯತ್ಯಾಸಗಳು. ಸೊ ಇದನ್ನ ಶಿಕ್ಷಕರು ಅಬ್ಸರ್ವ್ ಮಾಡಲೇಬೇಕಾಗುತ್ತೆ, ಯಾಕಂದ್ರೆ ಬೇರೆ ಬೇರೆ ವಿದ್ಯಾರ್ಥಿಗಳು ಬೇರೆ ಬೇರೆ ಲಕ್ಷಣಗಳನ್ನ ಹೊಂದಿರ್ತಾರೆ, ಒಬ್ಬ ವಿದ್ಯಾರ್ಥಿಗಿಂತ ಇನ್ನೊಬ್ಬ ವಿದ್ಯಾರ್ಥಿ ವಿಭಿನ್ನವಾಗಿರ್ತಾರೆ. ಸೊ ಇದನ್ನೆಲ್ಲ ನಾವು ಮನಸ್ಸಿನಲ್ಲಿ ಇಟ್ಕೊಂಡು ಪಾಠವನ್ನ ಮಾಡ್ಬೇಕಾಗುತ್ತೆ, ಯಾಕಂದ್ರೆ ಕೆಲವು ವಿದ್ಯಾರ್ಥಿಗಳು ಬೇಗನೆ ಅರ್ಥ ಮಾಡ್ಕೊಳ್ತಾರೆ, ಕೆಲವು ವಿದ್ಯಾರ್ಥಿಗಳು ಸ್ಲೋ ಲರ್ನರ್ಸ್ ಇರ್ತಾರೆ. ಸೊ ಹೀಗಾಗಿ ಅವ್ರನ್ನೆಲ್ಲವನ್ನ ನಾವು ನೋಡಿಕೊಂಡು ಅಭ್ಯಾಸ ಅಭ್ಯಾಸವನ್ನ ಹೇಳಬೇಕಾಗತ್ತೆ. So teacher should look at the individual differences among the students. Then there is no need to look at the economic conditions of parents. ಅದೇ ರೀತಿ ಈ ಪೋಷಕರ ಆರ್ಥಿಕ ಸ್ಥಿತಿ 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 ಕಡೆನೂ ನೋಡುವ ಒಂದು ಅವಶ್ಯಕತೆ ಇರುವುದಿಲ್ಲ. ಸೊ ಹೀಗಾಗಿ ಆಪ್ಷನ್ ಸಿ ಕೂಡ ರಾಂಗ್ ಆಗ್ತಾ ಇದೆ. ಸೊ ಇಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಆಗಿದೆ. So teacher should identify individual differences among students and teach accordingly. So ಶಿಕ್ಷಕರು ಪಾಠವನ್ನು ಮಾಡಬೇಕಾದ್ರೆ ವಿದ್ಯಾರ್ಥಿಗಳಲ್ಲಿರುವ ವೈಯಕ್ತಿಕ ವ್ಯತ್ಯಾಸಗಳನ್ನು ಗುರುತಿಸಬೇಕು ಮತ್ತೆ ಅವುಗಳಿಗೆ ಅನುಗುಣವಾಗಿ ಕಲಿಸಬೇಕು. So a teacher should understand the learning ability of the student and the individual differences of the learners and teach accordingly. So ಯಾವಾಗಲೂ ಶಿಕ್ಷಕರು ಕೂಡ ಎಲ್ಲ ವಿದ್ಯಾರ್ಥಿಗಳ ಒಂದು ಕಲಿಕೆಯ ಸಾಮರ್ಥ್ಯವನ್ನು ತಿಳಿದುಕೊಳ್ಬೇಕು. ಏಕೆಂದರೆ ಬೇರೆ ಬೇರೆ ವಿದ್ಯಾರ್ಥಿಗಳಲ್ಲಿ ಬೇರೆ ಬೇರೆ ಪ್ರಮಾಣದಲ್ಲಿ ಒಂದು ಕಲಿಕಾ ಸಾಮರ್ಥ್ಯ ಇರ್ತದೆ. ಜೊತೆಗೆ ಇಂಡಿವಿಜುವಲ್ ಡಿಫ್ರೆನ್ಸಸ್ ಅಂತಂತಂದ್ರೆ ವ್ಯತ್ಯಾ ಒಬ್ಬ ವ್ಯಕ್ತಿ ವಿದ್ಯಾರ್ಥಿಯಿಂದ ಇನ್ನೊಬ್ಬ ವಿದ್ಯಾರ್ಥಿಗೆ ವ್ಯತ್ಯಾಸಗಳಿರ್ತವೆ. ಆ ಎಲ್ಲ ವ್ಯತ್ಯಾಸಗಳನ್ನ ಶಿಕ್ಷಕರು ಅರ್ಥ ಮಾಡಿಕೊಂಡು ಅದರ ಪ್ರಕಾರ ಬೋಧನೆಯನ್ನ ಮಾಡಬೇಕಾಗುತ್ತೆ. So teacher should consider all individual differences of the student before planning the lesson. Since each student is different, they understand and learn with their own speed. So ಇಲ್ಲಿ ಏನಾಗುತ್ತೆ ಅಂತಂದ್ರೆ ಶಿಕ್ಷಕರು ಪಾಠವನ್ನ ಲೆಸನ್ ಪ್ಲಾನ್ ಅನ್ನ ರೆಡಿ ಮಾಡ್ಕೊಳ್ಳೋ ಮೊದಲೇ ಮೊದಲೇ ಏನ್ ಮಾಡಬೇಕು, ಈ ವಿದ್ಯಾರ್ಥಿಗಳ ಇಂಡಿವಿಜುವಲ್ ಡಿಫ್ರೆನ್ಸಸ್ ಅನ್ನ ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಬೇರೆ ಬೇರೆ ವಿದ್ಯಾರ್ಥಿಗಳ ಒಂದು ಲರ್ನಿಂಗ್ ಸ್ಪೀಡ್ ಬೇರೆ ಬೇರೆ ಆಗುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳ ಒಂದು ಲರ್ನಿಂಗ್ ಸ್ಪೀಡ್, ಅವರ ಇಂಡಿವಿಜುವಲ್ ಡಿಫ್ರೆನ್ಸಸ್ ಅನ್ನ ಶಿಕ್ಷಕರು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಇದರಿಂದ ಬೋಧನಾ ಕಾರ್ಯ ಏನಾಗುತ್ತೆ, ಪರಿಣಾಮಕಾರಿಯಾಗುತ್ತೆ. The next question is, which of the following is most required characteristic of the of teacher as a leader? Option A, confidence. Option B, inspires others. Option C, unaccountable. Option D, creative and innovative. So which is the most required characteristics in teacher as a leader? So ನಾಯಕನಾಗಿ ಶಿಕ್ಷಕನಿಗೆ ಈ ಕೆಳಗಿನವರಲ್ಲಿ ಯಾವುದು ಹೆಚ್ಚು ಅಗತ್ಯವಾದ ಗುಣಲಕ್ಷಣವಾಗಿದೆ? ಸೊ ಶಿಕ್ಷಕರು ನಾಯಕರಾದ್ರೆ ಅವರಿಗೆ ಯಾವುದು ಅವರಿಗೆ ಅತಿ ಅವಶ್ಯಕವಾದ ಒಂದು ಲಕ್ಷಣ ಯಾವುದು? ಆಪ್ಷನ್ ಎ ಆತ್ಮವಿಶ್ವಾಸ, ಆಪ್ಷನ್ ಬಿ ಇತರರಿಗೆ ಸ್ಫೂರ್ತಿ ನೀಡಬೇಕು, ಆಪ್ಷನ್ ಸಿ ಲೆಕ್ಕಕ್ಕೆ ಸಿಗುವುದಿಲ್ಲ, ಆಪ್ಷನ್ ಡಿ ಸೃಜನಶೀಲ ಮತ್ತು ನವೀನ. ಸೊ ಯಾವಾಗ ಒಬ್ಬರು ಶಿಕ್ಷಕರು ಒಂದು ತರಗತಿಯಲ್ಲಿ ಯಾರು ಕೇವಲ ಶಿಕ್ಷಕ ಕೂಡ ಆಗಿರುವುದಿಲ್ಲ, ನಾಯಕರು ಕೂಡ ಆಗಿರ್ತಾರೆ. ಇಡೀ ತರಗತಿಯನ್ನ ಎಲ್ಲ ವಿದ್ಯಾರ್ಥಿಗಳನ್ನ ಮುನ್ನಡೆಸಿಕೊಂಡು ಹೋಗುವ ಒಂದು ಜವಾಬ್ದಾರಿ ಅವರಲ್ಲಿ ಇರ್ತದೆ. ಸೊ ಯಾವಾಗಲೂ ಶಿಕ್ಷ ನಾಯಕನಾದವನಿಗೆ ಆತ್ಮವಿಶ್ವಾಸ ಕೂಡ ಇರಬೇಕು, ಜೊತೆಗೆ ಅವರಲ್ಲಿ ಇತರರಿಗೆ ಸ್ಫೂರ್ತಿಯನ್ನ ನೀಡುವ ಗುಣ ಕೂಡ ಇರಬೇಕು, ಹೆಚ್ಚಾಗಿ ಅವರು ಸೃಜನಶೀಲ ಮತ್ತು ನವೀನ ಕೂಡ ಆಗಿರಬೇಕು. ಅದರಲ್ಲಿ ಹೆಚ್ಚು ಅತಿ ಇಂಪಾರ್ಟೆಂಟ್ ಆದ ಹೆಚ್ಚು ಮಹತ್ವಪೂರ್ಣವಾದ ಒಂದು ಆಪ್ಷನ್ ಅಂದ್ರೆ ಆಪ್ಷನ್ ಡಿ ಅಂತ ಹೇಳಬೇಕು, ಸೃಜನಶೀಲ ಮತ್ತು ನವೀನ. ಸೊ ನಾಯಕನಾಗಿ ಶಿಕ್ಷಕನಲ್ಲಿ ಈ ಒಂದು ಗುಣ ಹೆಚ್ಚಾಗಿ ಇರಬೇಕಾಗುತ್ತೆ. ಸೊ ಹೀಗಾಗಿ ಆಪ್ಷನ್ ಡಿ ಇಲ್ಲಿ ಸರಿಯಾಗಿದೆ. ಇಲ್ಲಿ ಆಪ್ಷನ್ ಎ ಆಪ್ಷನ್ ಬಿನೂ ಕೂಡ ಸರಿಯಾಗಿವೆ, ಆದ್ರೆ ಅತಿ ಮುಖ್ಯವಾದ ಒಂದು ಕ್ಯಾರೆಕ್ಟರ್ ಅಂತಂದ್ರೆ ಇಲ್ಲಿ ಸೃಜನಶೀಲ ಮತ್ತು ನವೀನ. ಸೊ ಇಂಥ ಸಂದರ್ಭದಲ್ಲಿ ನೀವು ಏನ್ ಮಾಡ್ಬೇಕಂತಂದ್ರೆ ಯಾವಾಗ ನಿಮಗೆ ಹೇಳು ಇಲ್ಲಿ ಎಕ್ಸಾಂಪಲ್ ಎ, ಬಿ ಮತ್ತು ಡಿ ಮೂರು ಕೂಡ ಸರಿ ಅನ್ನಿಸ್ತಾ ಇದ್ದಾವೆ. ಇಂಥ ಸಂದರ್ಭದಲ್ಲಿ ಇವು ಈ ಒಂದು ಪ್ರಶ್ನೆಗೆ ಅತಿ ನಿಯರ್ ಆದ, ವೆರಿ ಇಂಪಾರ್ಟೆಂಟ್ ಆದ ಒಂದು ಆಪ್ಷನ್ಸ್ ಅನ್ನು ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. So here confidence, inspiring other, these are also good characteristics of teacher as a leader. But the more important is uh, the teacher should be creative and innovative. So option D is right answer. The next question is, which of the following are the pioneer points of effective listening? Effective listening means we know whatever teacher is saying, the students should be able to understand it. Option A, not observing the speaker. Option B, not reflecting back on what is said. Option C, staying indifferent. Option D, asking questions for clarity. Option D, focusing attention on what is said. ಈ ಕೆಳಗಿನವುಗಳಲ್ಲಿ ಪರಿಣಾಮಕಾರಿ ಆಲಿಸುವಿಕೆಯ ಸೂಕ್ಷ್ಮ ಲಕ್ಷಣಗಳು ಯಾವುವು? ಪರಿಣಾಮಕಾರಿ ಆಲಿಸುವಿಕೆ ಅಂತಂದ್ರೆ ಕೇಳು ಹೇಳುವವರು ಏನನ್ನ ಹೇಳ್ತಾ ಇದ್ದಾರೆ ಅದು ಹಂಡ್ರೆಡ್ ಪರ್ಸೆಂಟ್ ವಿದ್ಯಾ ಕೇಳುವವರಿಗೆ ಅರ್ಥ ಆಗ್ತಾ ಇದೆ ಅಂತ ಅರ್ಥ. ಹಾಗಾದ್ರೆ ಈ ಒಂದು ಆಲಿಸುವಿಕೆ ಪರಿಣಾಮಕಾರಿ ಆಗ್ಬೇಕಂತಂದ್ರೆ ಯಾವೆಲ್ಲ ಅಂಶಗಳ ಅವಶ್ಯಕತೆ ಇದೆ? ಆಪ್ಷನ್ ಎ, ಭಾಷಣಕಾರರನ್ನ ಗಮನಿಸದಿರುವುದು. ಆಪ್ಷನ್ ಬಿ, ಹೇಳಲಾದ ವಿಷಯದ ಬಗ್ಗೆ ಹಿಂತಿರುಗಿ ಯೋಚಿಸದಿರುವುದು. ಆಪ್ಷನ್ ಸಿ, ಅಸಡ್ಡೆ ತೋರುವುದು. ಆಪ್ಷನ್ ಡಿ, ಪ ಸ್ಪಷ್ಟತೆಗಾಗಿ ಪ್ರಶ್ನೆಗಳನ್ನ ಕೇಳುವುದು. ಆಪ್ಷನ್ ಇ, ಏನು ಹೇಳಲಾಗುತ್ತದೆ ಎಂಬುದರ ಮೇಲೆ ಗಮನವನ್ನ ಕೇಂದ್ರೀಕರಿಸುವುದು. ಸೊ ಇಲ್ಲಿ ಯಾವಾಗ ಒಂದು ಆಲಿಸುವಿಕೆ ಪರಿಣಾಮಕಾರಿ ಆಗ್ಬೇಕಂತಂದ್ರೆ ಭಾಷಣಕಾರರನ್ನ ಗಮನಿಸದಿರುವುದು ಇದು ಸರಿಯಾದ ಆಪ್ಷನ್ ಆಗಲ್ಲ. ಯಾಕಂದ್ರೆ ಭಾಷಣಕಾರನನ್ನು ಗಮನಿಸದೇ ಇದ್ರೆ ಈ ನಾವು ಅವ್ರು ಏನ್ ಹೇಳ್ತಾ ಇದ್ದಾರೆ ಎಂಬುದನ್ನು ಸರಿಯಾಗಿ ಕೇಳಿಸ್ಕೊಳ್ಳಲ್ಲ. ಹೀಗಾಗಿ ಈ ಒಂದು ಆಲಿಸುವಿಕೆ ಕಾರ್ಯ ಪರಿಣಾಮಕಾರಿ ಆಗಲ್ಲ. ಅದೇ ರೀತಿ ಹೇಳಲಾದ ವಿಷಯದ ಬಗ್ಗೆ ಹಿಂತಿರುಗಿ ಯೋಚಿಸದೇ ಇರುವುದು. ಸೊ ಯಾವಾಗಲೂ ವಿದ್ಯಾರ್ಥಿಗಳು ಕ್ರಿಟಿಕಲ್ ಥಿಂಕಿಂಗ್ ಆಗಿರಬೇಕು. ಅಂದ್ರೆ ಭಾಷಣಕಾರರು ಏನ್ ಹೇಳ್ತಾ ಇದ್ದಾರೆ ಅದ್ರ ಮೇಲೆ ಅದು ಸರಿನೋ ತಪ್ಪು ಎಂಬುದನ್ನ ಯೋಚಿಸ್ಬೇಕಾಗತ್ತೆ. ಇಲ್ಲಿ ಯೋಚಿಸದೇ ಇದ್ದರೆ ಈ ಆಲಿಸುವಿಕೆ ಪರಿಣಾಮಕಾರಿ ಆಗಲ್ಲ. ಅದರ ಜೊತೆಗೆ ಅಸಡ್ಡೆ ತೋರುವುದು. ನಾವು ಭಾಷಣಕಾರರು ಏನ್ ಹೇಳ್ತಾ ಇದ್ದಾರೆ ಎಂಬುದರ ಬಗ್ಗೆ ಅಸಡ್ಡೆ ತೋರಿದ್ರೆ ಇದು ನನಗೆ ಎಲ್ಲ ವಿಷಯ ಗೊತ್ತಿದೆ, ಇದರಲ್ಲಿ ಹೊಸದೇನೂ ಇಲ್ಲ ಅಥವಾ ಕೇಳೋಕೆ ಇಂಟ್ರೆಸ್ಟ್ ಇಲ್ಲ ಅಂತ ಏನಾದರೂ ಅಸಡ್ಡೆ ತೋರಿದ್ರೆ ಆವಾಗಲೂ ಕೂಡ ನಮಗೆ ಸರಿಯಾದ ಮಾಹಿತಿ ಸಿಗಲ್ಲ. ಇದರಿಂದನೂ ಕೂಡ ಆಲಿಸುವಿಕೆಯು ಪರಿಣಾಮಕಾರಿ ಆಗಲ್ಲ. ಸೊ ಇಲ್ಲಿ ಆಪ್ಷನ್ ಡಿ ಆಪ್ಷನ್ ಡಿ ಏನ್ ಹೇಳ್ತಾ ಇದೆ, ಸ್ಪಷ್ಟತೆಗಾಗಿ ಪ್ರಶ್ನೆಗಳನ್ನ ಕೇಳುವುದು. ಸಾರಿ, ಇಲ್ಲಿ ಆಪ್ಷನ್ ಸಿ ಏನ್ ಆಪ್ಷನ್ ಸಿ ಏನ್ ಹೇಳ್ತಾ ಇದೆ ಅಂತಂದ್ರೆ ಸ್ಟೇಯಿಂಗ್ ಇಂಡಿಫರೆಂಟ್ ಅಂತಂದ್ರೆ ಆ ಸ್ಟೇಯಿಂಗ್ ಇಂಡಿಫರೆಂಟ್ ಅಂದ್ರೆ ಅಸಡ್ಡೆ ತೋರುವುದಂತಲ್ಲ. ಇಲ್ಲಿ ಆ ಕನ್ನಡದಲ್ಲಿ ಸ್ವಲ್ಪ ಟ್ರಾನ್ಸ್ಲೇಷನ್ ಮಾಡುವಾಗ ಮಿಸ್ಟೇಕ್ ಆಗಿದೆ. ಸ್ಟೇಯಿಂಗ್ ಇಂಡಿಫರೆಂಟ್ ಅಂತಂತಂದ್ರೆ ನಾವು ಬೇರೆಯಾಗಿ ಸರಿಯಾಗಿ ಕೇಳುವುದಂತ ಅರ್ಥ. ಹಲವಾರು ವ್ಯಕ್ತಿಗಳು ಇಲ್ಲಿ ಗದ್ದಲವನ್ನ ಮಾಡ್ತಾ ಇರ್ತಾರೆ. ಸೊ ನಾವು ಅವ್ರ ಕಡೆಗೆ ನೋಡ್ದೇನೆ ಸೊ ನಮ್ಮ ಪಾಡಿಗೆ ನಾವು ಭಾಷಣಕಾರರ ಮೇಲೆ ಒಂದು ಕಾನ್ಸಂಟ್ರೇಷನ್ ಅನ್ನ ಮಾಡಿ ಕೇಳ್ತಾ ಹೋದ್ರೆ ಇದರಿಂದ ಏನಾಗುತ್ತೆ, ಆಲಿಸುವಿಕೆ ಪರಿಣಾಮಕಾರಿಯಾಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಸ್ಪಷ್ಟತೆಗಾಗಿ ಪ್ರಶ್ನೆಗಳನ್ನ ಕೇಳುವುದು. ಸೊ ನಾವು ಸ್ಪಷ್ಟತೆಗಾಗಿ ಹೆಚ್ಚಿನ ಪ್ರಶ್ನೆಗಳನ್ನ ಕೇಳ್ತಾ ಇದ್ರೆ ನಮಗಿರೋ ಕನ್ಫ್ಯೂಷನ್ ಕೂಡ ದೂರ ಆಗುತ್ತೆ. ಸೊ ಇದರಿಂದ ಕೂಡ ಪ ಆಲಿಸುವಿಕೆ ಪರಿಣಾಮಕಾರಿ ಆಗ್ತಾ ಇದೆ. ನೆಕ್ಸ್ಟ್ ಏನು ಹೇಳಲಾಗುತ್ತದೆ ಎಂಬುದರ ಮೇಲೆ ಗಮನವನ್ನು ಕೇಂದ್ರೀಕರಿಸುವುದು, ಇದು ಕೂಡ ಒಂದು ಸರಿಯಾದ ಉತ್ತರ ಆಗಿದೆ. ಭಾಷಣಕಾರರು ಏನು ಹೇಳ್ತಾ ಇದ್ದಾರೆ ಅದರ ಬಗ್ಗೆ ಮೇಲೆ ನಮಗೆ ಸರಿಯಾಗಿ ಕಾನ್ಸಂಟ್ರೇಷನ್ ಅನ್ನು ಮಾಡಿ ಗಮನವನ್ನು ಕೇಂದ್ರೀಕರಿಸಿ ಕೇಳುವುದರಿಂದ ಕೂಡ ಆಲಿಸುವಿಕೆ ಪರಿಣಾಮಕಾರಿಯಾಗುತ್ತೆ. ಸೊ ಹೀಗಾಗಿ ಇಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಆಗಿದೆ, ಅಂದ್ರೆ C, D and E. So the points which are necessary for effective listening are staying indifferent, asking questions for clarity, focusing attention on what is said. So ಇಲ್ಲಿ ಅಸಡ್ಡೆಯನ್ನು ತೋರ್ ತೋರುವುದು ಅಂತಂದ್ರೆ ಇಲ್ಲಿ ಸ್ಟೇಯಿಂಗ್ ಇಂಡಿಪೆಂಡೆಂಟ್ ಅಂತ ಬರುತ್ತೆ. ಅಂತಂದ್ರೆ ಆ ಹಲವಾರು ವಿದ್ಯಾರ್ಥಿಗಳು ತರಗತಿಯ ಸಂದರ್ಭದಲ್ಲಿ ಗಮ ಅಸಡ್ಡೆ ತೋರ್ತಾ ಇದ್ರು ಕೂಡ ಅವರು ಗಮನವನ್ನು ಕೊಡದೇ ಇದ್ರು ಕೂಡ ಕೆಲವು ವಿದ್ಯಾರ್ಥಿಗಳು ಮಾತ್ರ ಅವರನ್ನ ಗಮನಿಸದೆ ಶಿಕ್ಷಕರು ಏನು ಹೇಳ್ತಾ ಇದ್ದಾರೆ ಎಂಬುದರ ಮೇಲೆ ತಮ್ಮ ಒಂದು ಆಸಕ್ತಿಯನ್ನ ತೋರಿಸ್ತಿರ್ತಾರೆ. ಅದಕ್ಕೆ ನಾವೇಂತೀವಿ ಸ್ಟೇಯಿಂಗ್ ಇಂಡಿಫರೆಂಟ್. ಜೊತೆಗೆ ಸ್ಪಷ್ಟತೆಯ ಸ್ಪಷ್ಟತೆಗಾಗಿ ಪ್ರಶ್ನೆಗಳನ್ನ ಕೇಳುವುದು, ಏನು ಹೇಳಲಾಗುತ್ತದೆ ಎಂಬುದರ ಮೇಲೆ ಗಮನವನ್ನ ಕೇಂದ್ರೀಕರಿಸುವುದು. ಸೊ ಇಲ್ಲ ಇಲ್ಲಿ ಸಿ, ಡಿ ಮತ್ತು ಇ ಸರಿಯಾಗಿವೆ. So it is actively absorbing the information given to the listener by a speaker. So ಇಲ್ಲಿ ಎಫೆಕ್ಟಿವ್ ಲಿಸ್ನಿಂಗ್ ಅಂತಂದ್ರೆ ಆ ಪರಿಣಾಮಕಾರಿ ಆಲಿಸುವಿಕೆ ಅಂತಂತಂದ್ರೆ ಭಾಷಣಕಾರರು ಅಂತಂದ್ರೆ ಹೇಳುವವರು ಮಾಹಿತಿಯನ್ನು ನೀಡುವವರು ಏನನ್ನ ಮಾಹಿತಿಯನ್ನ ನೀಡ್ತಾ ಇದ್ದಾರೆ ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವುದಕ್ಕೆ ನಾವೇನಂತೀವಿ effective listening. The next question, identify the correct sequence of priority in the system of education. Student, teaching method, aims of education, teacher, teaching learning material. ಶಿಕ್ಷಣ ವ್ಯವಸ್ಥೆಯಲ್ಲಿ ಆದ್ಯತೆಯ ಸರಿಯಾದ ಅನುಕ್ರಮವನ್ನು ಗುರುತಿಸಿ. ವಿದ್ಯಾರ್ಥಿ, ಬೋಧನಾ ವಿಧಾನ, ಶಿಕ್ಷಣದ ವಿದ್ಯೆ ಉದ್ದೇಶಗಳು, ಟೀಚರ್, ಬೋಧನಾ ಕಲಿಕಾ ಸಾಮಗ್ರಿಗಳು. ಸೊ ಇಲ್ಲಿ ಒಂದು ಸರಿಯಾದ ಸೀಕ್ವೆನ್ಸ್ ಬಂದ್ಬಿಟ್ಟು ಆಪ್ಷನ್ ಸಿ ಆಗ್ತಾ ಇದೆ. ಅಂದ್ರೆ ಮೊದಲಿಗೆ ಏಮ್ಸ್ ಆಫ್ ಎಜುಕೇಶನ್. ಸೊ ಮೊದಲಿಗೆ ಇಲ್ಲಿ ಏಮ್ಸ್ ಆಫ್ ಎಜುಕೇಶನ್ ಬರ್ತಾ ಇದೆ, ನಂತರ ಸ್ಟೂಡೆಂಟ್ ಬರ್ತಾರೆ, ಅದಾದ ನಂತರ ಟೀಚರ್ ಬರ್ತಾರೆ, ಅದಾದ ನಂತರ ಟೀಚಿಂಗ್ ಲರ್ನಿಂಗ್ ಮಟೀರಿಯಲ್, ಅದಾದ ನಂತರ ಕೊನೆಗೆ ಟೀಚಿಂಗ್ ಮೆಥಡ್. ಸೊ ಇಲ್ಲಿ ಮೊದಲಿಗೆ ಆ ಶಿಕ್ಷಣದ ಉದ್ದೇಶಗಳು, ಶಿಕ್ಷಣದ ಉದ್ದೇಶಗಳನ್ನ ಆದ ನಂತರ ಇಲ್ಲಿ ವಿದ್ಯಾರ್ಥಿ ಬರ್ತಾ ಇದ್ದಾನೆ, ವಿದ್ಯಾರ್ಥಿ ಆದ ನಂತರ ಶಿಕ್ಷಕರು ಬರ್ತಾರೆ ಅಂದ್ರೆ ಟೀಚರ್, ಟೀಚರ್ ಆದ ನಂತರ ಬೋಧನೆ ಕಲಿಕಾ ಸಾಮಗ್ರಿಗಳು, ಇದಾದ ನಂತರ ಬೋಧನೆಯ ವಿಧಾನ. ಇದು ಒಂದು ಸರಿಯಾದ ಸೀಕ್ವೆನ್ಸ್ ಆಗಿದೆ. So option C is the right answer.
The next question is, what are the school related factors which influence students adjustment in school? Option A, adequate recreational facilities. Option B, proper training to teachers. Option C, classroom climate. Option D, partial school environment. So ಇಲ್ಲಿ ಏನಿದೆ ಪ್ರಶ್ನೆ ಅಂತಂದ್ರೆ, ಶಾಲೆಯಲ್ಲಿ ವಿದ್ಯಾರ್ಥಿಗಳ ಹೊಂದಾಣಿಕೆಯ ಮೇಲೆ ಪ್ರಭಾವ ಬೀರುವ ಶಾಲೆಗೆ ಸಂಬಂಧಿಸಿದ ಅಂಶಗಳು ಯಾವುವು? ಸೊ ಇವುಗಳ ಇದರ school related factors, influential factors ಮೇಲೆ ಹಲವಾರು ಬಾರಿ ಪ್ರಶ್ನೆಗಳು ಬರ್ತಾನೆ ಇರ್ತವೆ. ಸೊ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಹೊಂದಾಣಿಕೆ ಮೇಲೆ ಪ್ರಭಾವ ಬೀರುವ ಶಾಲೆಗೆ ಸಂಬಂಧಿಸಿದ ಅಂಶಗಳು ಯಾವುವು ಅಂತಂದ್ರೆ, ಉದಾಹರಣೆಗೆ ವಿದ್ಯಾರ್ಥಿಗಳು ಶಾಲೆಯಲ್ಲಿ ಕಲಿತಾ ಇರ್ತಾರೆ, ಅವರು ಹಲವಾರು ಬಾರಿ ಹೊಂದ ಹೊಂದಾಣಿಕೆ ಆಗಲ್ಲ. ಸೊ ಇನ್ನು ಕೆಲವು ಬಾರಿ ಸರಿಯಾಗಿ ಹೊಂದಾಣಿಕೆ ಆಗಿರ್ತಾರೆ. ಅಂದ್ರೆ ಇವರ ಒಂದು ಹೊಂದಾಣಿಕೆ ಮೇಲೆ ಯಾವೆಲ್ಲ ಹಲವಾರು ಅಂಶಗಳ ಪ್ರಭಾವವನ್ನು ಬೀರ್ತಾ ಇದ್ದಾವೆ, ಅದರಲ್ಲಿ ಶಾಲೆಗೆ ಸಂಬಂಧಿಸಿದ ಅಂಶಗಳು ಯಾವುವು? ಆಪ್ಷನ್ ಎ, ಸಾಕಷ್ಟು ಮನರಂಜನಾ ಸೌಲಭ್ಯಗಳು. ಆಪ್ಷನ್ ಬಿ, ಶಿಕ್ಷಕರಿಗೆ ಸೂಕ್ತ ತರಬೇತಿ. ಆಪ್ಷನ್ ಸಿ, ತರಗತಿಯ ವಾತಾವರಣ. ಆಪ್ಷನ್ ಡಿ, ಭಾಗಶಃ ಶಾಲಾ ವಾತಾವರಣ. ಸೊ ಇಲ್ಲಿ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಹೊಂದಾಣಿಕೆ ಮೇಲೆ ಶಾಲೆಗೆ ಸಂಬಂಧಿಸಿದ ಅಂಶಗಳು, ಈ ಮನರಂಜನಾ ಸೌಲಭ್ಯಗಳು ಬಂದ್ರೆ ಇದು ಶಾಲೆಗೆ ಸಂಬಂಧಿಸಿರಲ್ಲ. ಸೊ ತರಗತಿಯ ವಾತಾವರಣ, ಭಾಗಶಃ ಶಾಲಾ ಪರಿಸರ, ಇವು ಕೂಡ ವೆರಿ ನಿಯರ್ ಬೈ ಆನ್ಸರ್ ಅಂತ ಹೇಳ್ಬೋದು. ಅದರಲ್ಲಿ ಅತಿ ನಿಯರೆಸ್ಟ್ ಆನ್ಸರ್ ಅಂತಂದಾಗ ಶಿಕ್ಷಕರಿಗೆ ಸೂಕ್ತ ತರಬೇತಿ ಬರ್ತಾ ಇದೆ. ಸೊ ಇಂಥ ಸಂದರ್ಭದಲ್ಲಿ ನಾವು ಬಹಳ ಕನ್ಫ್ಯೂಷನ್ ಆಗ್ತೀವಿ. ಸೊ ಉದಾಹರಣೆಗೆ ಇಲ್ಲಿ ತರಗತಿಯ ವಾತಾವರಣ ಆಗಿರ್ಬೋದು, ಭಾಗಶಃ ಶಾಲಾ ಪರಿಸರ ಆಗಿರ್ಬೋದು, ಇವು ಇವು ಇವುಗಳು ಕೂಡ ಶಾಲೆಗೆನೆ ಸಂಬಂಧಿಸಿವೆ ಅಂತ ನಮ್ಗೆ ಹೇಳ್ಬೋದು. ಆದ್ರೆ ಇವು ಎಲ್ಲದಕ್ಕಿಂತ ಅತಿ ಮುಖ್ಯವಾದ ಒಂದು ಅಂಶ ಅಂತಂದ್ರೆ ಶಿಕ್ಷಕರಿಗೆ ಸೂಕ್ತವಾದ ತರಬೇತಿಯನ್ನು ನೀಡುವುದು. ಶಿಕ್ಷಕರಿಗೆ ಸೂಕ್ತವಾದ ತರಬೇತಿ ಇದ್ದಲ್ಲಿ ಮಾತ್ರ ಅವರು ಪರಿಣಾಮಕಾರಿಯಾಗಿ ಬೋಧನೆಯನ್ನ ಮಾಡಬಹುದು. ಸೊ ಇದರಿಂದ ವಿಷ ಶಿಕ್ಷಕರು ಸೂಕ್ತ ತರಬೇತಿಯನ್ನ ಹೊಂದಿದ್ರೆ ಅವರು ವಿದ್ಯಾರ್ಥಿಗಳನ್ನ ಹೊಂದಿಕೊಳ್ಳುವಂತೆ ಅವರನ್ನ ಮಾಡಬಹುದು. ಸೊ ಹೀಗಾಗಿ ಇಲ್ಲಿ ಆಪ್ಷನ್ ಬಿ ಸರಿ ಆಗ್ತಾ ಇದೆ. So the right answer for this question is option B, proper training training to the teachers. So if the teachers are having good training, then they, uh, they can influence positively on the students. So teachers who are properly trained in educational psychology may help students in their adjustment. So ಯಾವೆಲ್ಲ ಶಿಕ್ಷಕರು ಸರಿಯಾಗಿ ತರಬೇತಿಯನ್ನ ಹೊಂದಿರ್ತಾರೆ ಅವರು ವಿದ್ಯಾರ್ಥಿಗಳನ್ನ ಹೊಂದಿಕೊಳ್ಳುವಂತೆ ಮಾಡಲು ಯಶಸ್ವಿಗಳಾಗ್ತಾ ಇದ್ದಾರೆ. So teachers personalities and democratic attitudes are also important factors that can promote adjustment in students. So ಯಾವ ರೀತಿ ಶಿಕ್ಷಕರ ಒಂದು ಆ ಪರ್ಸನಾಲಿಟಿ ಇದೆ, ಯಾವ ರೀತಿ ಶಿಕ್ಷಕರು ತರಗತಿಯಲ್ಲಿ ವರ್ತಿಸ್ತಾ ಇದ್ದಾರೆ, ಅವರು ಅಥಾರಿಟೇರಿಯನ್ ಆಗಿ ವರ್ಕ್ ಮಾಡ್ತಾ ಇದ್ದಾರಾ ಅಥವಾ ಹೆಲ್ಪಿಂಗ್ ನೇಚರ್ ನೋಡಿದಾರಾ, ಸೃಜನಶೀಲರಾಗಿದ್ದಾರಾ ಎಂಬುದರ ಮೇಲೇನೂ ಕೂಡ ಈ ಒಂದು ವಿದ್ಯಾರ್ಥಿಗಳ ಹೊಂದಾಣಿಕೆ ನಿರ್ಧಾರ ಆಗಿರುತ್ತೆ. ಯಾವಾಗಲೂ ಶಿಕ್ಷಕರು ಸೃಜನಶೀಲರಾಗಿರ್ಬೇಕು, ಅವರು ಹೆಚ್ಚಾಗಿ ಅಥಾರಿ ಅಥಾರಿಟೇರಿಯನ್ ಲೆವೆಲ್ನಲ್ಲಿ ಟೀಚ್ ಮಾಡಬಾರ್ದು. ಸೊ ವಿದ್ಯಾರ್ಥಿಗಳು ಅದು ಅವರ ಒಂದು ಟೀಚಿಂಗ್ ಯಾವಾಗಲೂ ವಿದ್ಯಾರ್ಥಿ ಕೇಂದ್ರಿತ ಆಗಿರಬೇಕು, ಅವಾಗ ವಿದ್ಯಾರ್ಥಿಗಳು ಸರಿಯಾಗಿ ಹೊಂದ್ಕೊಳ್ತಾ ಇದ್ದಾರೆ. The next question is, who developed the teaching machine in education? ಶಿಕ್ಷಣದಲ್ಲಿ ಬೋಧನಾ ಯಂತ್ರವನ್ನು ಅಭಿವೃದ್ಧಿಪಡಿಸಿದವರು ಯಾರು? Option A Lumsden, option B Bloom, option C S L Pressey, option D B F Skinner. So here the right answer is option C S L Pressey. So ಶಿಕ್ಷಣದಲ್ಲಿ ಬೋಧನಾ ಯಂತ್ರವನ್ನು ಅಭಿವೃದ್ಧಿಪಡಿಸಿದವರು ಯಾರಂತಂತಂದ್ರೆ S L Pressey. So Sidney L Pressey was an American psychologist who is credited with developing the first teaching machine in nineteen twenties. So Sidney L Pressey Pressey ಇವರು ಅಮೆರಿಕನ್ ಸೈಕಾಲಜಿಸ್ಟ್ ಆಗಿದ್ರು. ಇವರು ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಈ ಒಂದು ಬೋಧನಾ ಯಂತ್ರವನ್ನು ಅಭಿವೃದ್ಧಿಪಡಿಸ್ತಾರೆ. So the teaching machine was an early form of computer based learning that used mechanical devices to present questions and exercises to students and provide feedback on the responses. So ಈ ಒಂದು ಟೀಚಿಂಗ್ ಮಷಿನ್ ಏನ್ ಮಾಡ್ತಾ ಇತ್ತು ಅಂತಂದ್ರೆ ಇದು ಒಂದು ಓಲ್ಡ್ ಕಂಪ್ಯೂಟರ್ ಬೇಸ್ಡ್ ಲರ್ನಿಂಗ್ ಆಗಿತ್ತು. ಇದರಲ್ಲಿ ಹಲವಾರು ಡಿವೈಸಸ್ಗಳನ್ನ ಬಳಸಿ ಮಕ್ಕಳಿಗೆ ಪ್ರಶ್ನೆಗಳನ್ನ ನೀಡಲಾಗ್ತಾ ಇತ್ತು, ಕೆಲವು ಎಕ್ಸರ್ಸೈಸ್ಗಳನ್ನ ನೀಡಲಾಗ್ತಾ ಇತ್ತು. ಉದಾಹರಣೆಗೆ ಮ್ಯಾಥಮೆಟಿಕ್ಸ್ ಸಾಲ್ವಿಂಗ್ ಆಗಿರ್ಬೋದು. ಸೊ ಅದ್ರ ಮೇಲೆ ವಿದ್ಯಾರ್ಥಿಗಳು ಆನ್ಸರ್ ಮಾಡ್ತಾ ಇದ್ರು. ಅದಕ್ಕೆ ಈ ಒಂದು ಮಷಿನ್ಗಳನ್ನ ಬಳಸಿ ಫೀಡ್ಬ್ಯಾಕ್ ಅನ್ನ ಕೂಡ ನೀಡಲಾಗ್ತಾ ಇತ್ತು. The next question is, to make use of previously learned material in new situation is. So whatever you are learning in past to apply in present, what is what it is called? Option A comprehension, option B application, option C knowledge, option D analysis. ಈ ಹಿಂದೆ ಕಲಿತ ವಸ್ತುಗಳನ್ನು ಹೊಸ ಪರಿಸ್ಥಿತಿಯಲ್ಲಿ ಬಳಸುವುದು. ಅಂದ್ರೆ ಈ ಹಿಂದೆ ಯಾವುದೋ ಒಂದು ವಿಷಯದ ಮೇಲೆ ಜ್ಞಾನವನ್ನ ಪಡೆದಿರ್ತೀವಿ, ಆ ಜ್ಞಾನವನ್ನ ಹೊಸವಾದ ಹೊಸ ಸನ್ನಿವೇಶದಲ್ಲಿ ಬಳಸುವುದಕ್ಕೆ ನಾವೇನಂತ ಕರಿತೀವಿ? ಆಪ್ಷನ್ ಎ ಗ್ರಹಿಕೆ, option B application, option C ಜ್ಞಾನ, ಆಪ್ಷನ್ ಡಿ ವಿಶ್ಲೇಷಣೆ. Yes, here the right answer is option B, application is the right answer. So in application, what we are doing, whatever you are learned previously, we are going to apply it in new situation. So ಈ ಒಂದು ಅಪ್ಲಿಕೇಶನ್ ಅಲ್ಲಿ ನಾವು ಏನ್ ಮಾಡ್ತಾ ಇದ್ದೀವಿ, ಈ ಹಿಂದೆ ಕಲಿತ ವಿಷಯವನ್ನ ನೆನಪು ಮಾಡಿಕೊಂಡು ಯಾವುದೇ ಒಂದು ವಾಸ್ತವಿಕ ಸಮಸ್ಯೆಗಳನ್ನ ಬಗೆಹರಿಸ್ತಾ ಇದ್ದೀವಿ. ವಾಸ್ತವದಲ್ಲಿ ಏನನ್ನೋ ಒಂದು ಕಲಿತಾ ಇದ್ದೀವಿ. ಉದಾಹರಣೆಗೆ ಟೀಚಿಂಗ್ ಮೆಥಡ್ ಬಗ್ಗೆ ನಾನು ಕಲಿಬೇಕಾದ್ರೆ ಹಿಂದೆ ಓದಿದ ಟೀಚಿಂಗ್ ಕಾನ್ಸೆಪ್ಟ್ ಅನ್ನ ನೆನಪು ಮಾಡ್ಕೋತಾ ಇದ್ದೀನಿ. The next question is, I believe I can solve this problem, Priya declared. I have successfully tackled similar problems in the past. Priya is demonstrating which of the following? So high self-esteem, high levels of empathy, high self-efficacy, low self-efficacy. So ಇಲ್ಲಿ ಪ್ರಿಯಾ ಏನ್ ಹೇಳ್ತಾ ಇದ್ದಾಳೆ, ನಾನು ಈ ಸಮಸ್ಯೆಯನ್ನ ಪರಿಹರಿಸಬಲ್ಲೆ ಎಂದು ನಾನು ನಂಬುತ್ತೇನೆ.
ಎಂದು ಪ್ರಿಯಾ ಘೋಷಿಸಿದಳು. ನಾನು ಈ ಹಿಂದೆಯೂ ಇದೇ ರೀತಿಯ ಸಮಸ್ಯೆಗಳನ್ನು ಯಶಸ್ವಿಯಾಗಿ ನಿಭಾಯಿಸಿದ್ದೇನೆ. ಪ್ರಿಯಾ ಈ ಕೆಳಗಿನವುಗಳಲ್ಲಿ ಯಾವುದನ್ನು ಪ್ರದರ್ಶಿಸುತ್ತಿದ್ದಾಳೆ? ಆಪ್ಷನ್ ಎ ಹೆಚ್ಚಿನ ಸ್ವಾಭಿಮಾನ, ಆಪ್ಷನ್ ಬಿ ಉನ್ನತ ಮಟ್ಟದ ಅನುಭೂತಿ, ಆಪ್ಷನ್ ಸಿ ಹೆಚ್ಚಿನ ಸ್ವಯಂ ಪರಿಣಾಮಕಾರಿತ್ವ, ಆಪ್ಷನ್ ಡಿ ಕಡಿಮೆ ಸ್ವಯಂ ಪರಿಣಾಮಕಾರಿತ್ವ. So here Priya is telling that I believe I can solve this problem. Uh, I have successfully tackled similar problems in the past. It means that Priya is having high self esteem. So ಇಲ್ಲಿ ಪ್ರಿಯಾ ಏನ್ ಹೇಳ್ತಾ ಇದ್ದಾಳೆ, ನಾನು ಈ ಸಮಸ್ಯೆಯನ್ನು ಸಾಲ್ವ್ ಮಾಡೇ ಮಾಡ್ತೀನಿ, ಯಾಕಂದ್ರೆ ನಾನು ಹಿಂದೆಯೂ ಕೂಡ ಈ ತರಹದ ಸಮಸ್ಯೆಗಳನ್ನ ಸಾಲ್ವ್ ಮಾಡಿದ್ದೀನಿ. ಅಂದ್ರೆ ಇಲ್ಲಿ ಪ್ರಿಯಾ ಹೆಚ್ಚಿನ ಒಂದು ಸೆಲ್ಫ್ ಎಸ್ಟೀಮ್ ಅನ್ನ ಹೊಂದಿದ್ದಾಳೆ, ಹೆಚ್ಚಿನ ಒಂದು ಸ್ವಾಭಿಮಾನವನ್ನ ಹೊಂದಿದ್ದಾಳೆ. So high self efficacy. Self efficacy refers to an individual's belief in their ability to succeed in spec- uh, specific situations. So ಇಲ್ಲಿ ಸೆಲ್ಫ್ ಎಸ್ಟೀಮ್ ಅಂದ ಸೆಲ್ಫ್ ಎಫಿಕಸಿ ಅಂದಾಗ ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಯಾವುದೇ ಒಂದು ಸಮಸ್ಯೆಯನ್ನ ನಾನು ಸಾಲ್ವ್ ಮಾಡೇ ಮಾಡ್ತೀನಿ ಅಂತ ಅತಿಯಾದ ನಂಬಿಕೆಯನ್ನ ಹೊಂದುವುದಕ್ಕೆ ನಾವೇನಂತೀವಿ, ಸೆಲ್ಫ್ ಎಫಿಕಸಿ ಅಂತ ಕರಿತೀವಿ. ಅವರು ಹಿಂದೆ ಇದೇ ರೀತಿಯ ಸಮಸ್ಯೆಗಳನ್ನ ಸಾಲ್ವ್ ಮಾಡಿದ್ರೆ ಅವಾಗ ಈ ಒಂದು ಈ ಒಂದು ಸೆಲ್ಫ್ ಎಫಿಕಸಿ ಜಾಸ್ತಿ ಇರುತ್ತೆ. The next question is, in which level of teaching the learner gets an opportunity to discriminate at length between positive and negative examples of concepts? Option A, uh, memory level, option B, understanding level, option C, reflective level, option D, autonomous development level. ಯಾವ ಹಂತದ ಬೋಧನೆಯಲ್ಲಿ ಪರಿಕಲ್ಪನೆಗಳ ಧನಾತ್ಮಕ ಮತ್ತು ಋಣಾತ್ಮಕ ಮಾದರಿಗಳ ನಡುವೆ ದೀರ್ಘವಾಗಿ ತಾರತಮ್ಯ ಮಾಡಲು ಕಲಿಯೋರಿಗೆ ಅವಕಾಶ ಸಿಗುತ್ತದೆ? ಆಪ್ಷನ್ ಎ ಸ್ಮರಣೆಯ ಮಟ್ಟ, ಆಪ್ಷನ್ ಬಿ ಅರ್ಥ ಮಾಡಿಕೊಳ್ಳುವ ಮಟ್ಟ, ಆಪ್ಷನ್ ಸಿ ಪ್ರತಿಫಲನ ಮಟ್ಟ, ಆಪ್ಷನ್ ಡಿ ಸ್ವಾಯತ್ತ ಅಭಿವೃದ್ಧಿ ಮಟ್ಟ. Yes, here the right answer is option B, understanding level. So ಇಂದು ಅರ್ಥ ಮಾಡಿಕೊಳ್ಳುವ ಹಂತದಲ್ಲಿ ಇಲ್ಲಿ ಏನಾಗ್ತಾ ಇದೆ, ಧನಾತ್ಮಕ ಮತ್ತು ಋಣಾತ್ಮಕ ಮಾದರಿಗಳ ನಡುವೆ ತಾರತಮ್ಯ ಮಾಡಲು ಅವಕಾಶ ಸಿಗ್ತಾ ಇದೆ. So understanding level of teaching, the teaching at the understanding level is of higher quality than one of the memory level. ಇಲ್ಲಿ ಮೂರು ಪ್ರಕಾರದ ಟೀಚಿಂಗ್ ಲೆವೆಲ್ಸ್ ಬರ್ತವೆ. ಮೊದಲಿಗೆ ಮೆಮೊರಿ ಲೆವೆಲ್ ಆಫ್ ಟೀಚಿಂಗ್ ಬರ್ತಾ ಇದೆ, ಮೆಮೊರಿ ಲೆವೆಲ್ ಆದ್ಮೇಲೆ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಆಫ್ ಟೀಚಿಂಗ್ ಬರ್ತಾ ಇದೆ, ಕೊನೆಗೆ ರಿಫ್ಲೆಕ್ಟಿವ್ ಲೆವೆಲ್ ಆಫ್ ಟೀಚಿಂಗ್ ಬರ್ತಾ ಇದೆ. ಸೊ ಇದು ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಏನಿದೆ ಮೆಮೊರಿ ಲೆವೆಲ್ಗಿಂತ ಹೈಯೆಸ್ಟ್ ಲೆವೆಲ್ ಆಗಿದೆ. So it is more useful and thoughtful from the point of view of mental capacities. Memory ಲೆವೆಲ್ನಲ್ಲಿ ವಿದ್ಯಾರ್ಥಿಗಳು ಕೇವಲ ಕೇಳಿಸ್ಕೊಂಡು ಬಾಯಿ ಕಂಠಪಾಠಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಾ ಇದ್ದಾರೆ. ಆದರೆ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲಲ್ಲಿ ಅದನ್ನ ಅರ್ಥ ಮಾಡ್ಕೊಳ್ತಾರೆ, ಅದಕ್ಕೆ ಫೀಡ್ಬ್ಯಾಕ್ ಅನ್ನ ನೀಡ್ತಾರೆ. ಹೀಗಾಗಿ ಇದು ಮೆಮೊರಿ ಲೆವೆಲ್ಗಿಂತ ಹೆಚ್ಚು ಉತ್ತಮ ಲೆವೆಲ್ ಆಗಿದೆ. At this level of teaching, the learner gets an opportunity to discriminate at length between positive and negative examples of concepts. So ಇಲ್ಲಿ ಯಾವುದು ಸರಿ ಯಾವುದು ತಪ್ಪು ಎಂಬುದರ ಮೇಲೆ ವಿದ್ಯಾರ್ಥಿ ಫೋಕಸ್ ಅನ್ನ ಮಾಡ್ತಾ ಇದ್ದಾನೆ.
The next question is attitudes, values and interests are reflected by option A cognitive domain, option B affective domain, option C psychomotor domain, option D none of the above. ಆ, ವಿದ್ಯಾರ್ಥಿಗಳ ವರ್ತನೆಗಳು, ಮೌಲ್ಯಗಳು ಮತ್ತು ಆಸಕ್ತಿಗಳು ಇವುಗಳಿಂದ ಪ್ರತಿಬಿಂಬಿತವಾಗ್ತಾ ಇದ್ದಾವೆ. ಆಪ್ಷನ್ ಎ ಅರಿವಿನ ಡೊಮೇನ್, ಆಪ್ಷನ್ ಬಿ ಪರಿಮಾಣಾತ್ಮಕ domain, option C psychomotor domain, option D ಮೇಲಿನ ಯಾವುದೂ ಅಲ್ಲ. ಸೊ ಇಲ್ಲಿ ಮೂರು ಡೊಮೇನ್ಸ್ ಬರ್ತವೆ, affective domain, cognitive domain, affective domain ಮತ್ತೆ ಸೈಕೋಮೋಟರ್ ಡೊಮೇನ್ ಅಂತ. So the right answer is option B, attitudes, values and interests are reflected by affective domain. So ಯಾವುದೇ ವಿದ್ಯಾರ್ಥಿಗಳ ವರ್ತನೆಗಳಾಗಿರ್ಬೋದು, ಮೌಲ್ಯಗಳಾಗಿರ್ಬೋದು, ಆಸಕ್ತಿಗಳಾಗಿರ್ಬೋದು, ಇವುಗಳನ್ನ ಈ ಒಂದು ಅಫೆಕ್ಟಿವ್ ಡೊಮೇನ್ ಸರಿಯಾಗಿ ವಿವರಣೆ ಮಾಡ್ತಾ ಇದೆ. The next question is the rules of presenting the contents to make them easy are called. Yes, the teacher uses many rules to make the uh, teaching easy. These rules are known as option A methods of teaching, option B maxims of teaching, option C techniques of teaching, option D teaching strategies. ವಿಷಯಗಳನ್ನು ಸುಲಭವಾಗುವಂತೆ ಪ್ರತಿ ಪ್ರಸ್ತುತಪಡಿಸುವ ನಿಯಮಗಳನ್ನ ಹೀಗೆ ಕರೆಯಲಾಗ್ತದೆ. ಆಪ್ಷನ್ ಎ ಬೋಧನಾ ವಿಧಾನಗಳು, ಆಪ್ಷನ್ ಬಿ ಬೋಧನೆಯ ಸೂತ್ರಗಳು, ಆಪ್ಷನ್ ಸಿ ಬೋಧನಾ ತಂತ್ರಗಳು, ಆಪ್ಷನ್ ಡಿ ಬೋಧನಾ ತಂತ್ರಗಳಂತ ಇದೆ. Teach techniques of teaching, teaching strategies. So here the right answer will be option B, maxims of teaching, ಬೋಧನೆಯ ಸೂತ್ರಗಳು. ಸೊ ಬೋಧನಾ ಕಾರ್ಯವನ್ನು ಸುಲಭವಾಗಿಸಲು ಮತ್ತೆ ವಿದ್ಯಾರ್ಥಿಗಳಿಗೆ ಸರಿಯಾದ ರೀತಿಯಲ್ಲಿ ಅರ್ಥವಾಗುವಂತೆ ಮಾಡಲು ಶಿಕ್ಷಕರು ಇಲ್ಲಿ ಹಲವಾರು ನಿಯಮಗಳನ್ನ ಬಳಸ್ತಾ ಇದ್ದಾರೆ. ಈ ಎಲ್ಲ ನಿಯಮಗಳಿಗೆ ನಾವು ಬೋಧನೆಯ ಸೂತ್ರಗಳು ಅಂತ ಕರಿತೀವಿ. So teachers uses many rules these in the teaching process. These rules are known as the maxims of teaching. So these maxims of teaching are guiding principles that help educators uh, create effective and engaging learning experiences. So ವಿದ್ಯಾರ್ಥಿಗಳು ಸರಿಯಾಗಿ ಅರ್ಥ ಮಾಡಿಕೊಳ್ಳುವಂತೆ ಅವರನ್ನ ಎಂಗೇಜ್ ಆಗಿಡಲು ಬಳಸುವ ಎಲ್ಲ ರೂಲ್ಸ್ಗಳಿಗೆ ಮ್ಯಾಕ್ಸಿಮ್ಸ್ ಆಫ್ ಟೀಚಿಂಗ್ ಅಂತ ಕರಿತೀವಿ. The next question is learning objectives means option A learning experience, option B concise outcomes, option C academic achievement, option D intended learning outcome. ಕಲಿಕೆಯ ಉದ್ದೇಶಗಳ ಅರ್ಥ. ಆಪ್ಷನ್ ಎ ಕಲಿಕೆಯ ಅನುಭವ, ಆಪ್ಷನ್ ಬಿ ಸಂಕ್ಷಿಪ್ತ ಫಲಿತಾಂಶ, ಆಪ್ಷನ್ ಸಿ ಶೈಕ್ಷಣಿಕ ಸಾಧನೆ, ಆಪ್ಷನ್ ಡಿ ಉದ್ದೇಶಿತ ಕಲಿಕೆಯ ಫಲಿತಾಂಶ. Yes, uh, here the right answer will be option D, intended learning outcome. Learning objectives means learning outcome. So ಇಲ್ಲಿ ಕಲಿಕೆ ಉದ್ದೇಶ ಏನಂತಂದ್ರೆ ಉದ್ದೇಶಿತ ಕಲಿಕೆಯ ಫಲಿತಾಂಶ. ಅಂದ್ರೆ ಲ ಕಲಿಕೆ ಉದ್ದೇಶ ಏನ ಕಲಿಕೆ ಉದ್ದೇಶ ಏನು? ಯಾವುದೇ ಒಂದು ವಿಷಯವನ್ನ ವಿದ್ಯಾರ್ಥಿಗಳು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು, ಅಂದ್ರೆ ಉದ್ದೇಶಿತ ಕಲಿಕೆಯ ಫಲಿತಾಂಶ.
The next question is, prior to teaching the teacher does. Option A, identification of objectives. Option B, preparation of teaching lesson plan. Option C, know the interest of students. Option D, all of the above. ಕಲಿ ಇಲ್ಲಿ ಸಾರಿ ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಆಗಿಲ್ಲ. Prior to teaching the teacher does, ಇಲ್ಲಿ ಬೋಧನಾ ಕಾರ್ಯ ಆರಂಭವಾಗುವುದಕ್ಕಿಂತ ಮೊದಲು ಶಿಕ್ಷಕರು ಏನನ್ನ ಮಾಡಬೇಕು? Option A, identification of objective, ಕಲಿಕೆ ಉದ್ದೇಶಗಳನ್ನ ಐಡೆಂಟಿಫೈ ಮಾಡಬೇಕು. Option B, preparation of teaching lesson plan, lesson plan ಅನ್ನ ತಯಾರು ಮಾಡಬೇಕು. Option C, know the interest of students, ವಿದ್ಯಾರ್ಥಿಗಳ ಆಸಕ್ತಿಯನ್ನು ಗುರುತಿಸಬೇಕು. Option D, all of the above. So ಇಲ್ಲಿ ಸರಿಯಾದ ಉತ್ತರವನ್ನು ನೀವು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೇಕು. Okay friends, this is about today session. So ನೀವೇನಾದರೂ K SET two thousand twenty four paper ಒನ್ಗೆ prepare ಮಾಡ್ತಾ ಇದ್ರೆ ನೀವು ನಮ್ಮ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಲ್ಲಿ ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ಇದರಲ್ಲಿ ಎಲ್ಲ ಒಂದು ಕೆ ಸೆಟ್ ಪೇಪರ್ ಒನ್ಗೆ ಸಂಬಂಧಿಸಿದ ಮಟೀರಿಯಲ್ ನಿಮಗಿದೆ, ಲೈವ್ ಕ್ಲಾಸಸ್ ಕೂಡ ನಡೀತಾ ಇದ್ದಾವೆ. ಸೊ ನೀವು ಈ ಒಂದು ಕೋರ್ಸನ್ನು ಜಾಯಿನ್ ಆಗ್ಬೋದು. ನಿಮ್ಗೆ ಏನೇ ಕನ್ಫ್ಯೂಷನ್ ಇದ್ರೂ ಈ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅದೇ ರೀತಿ ನೀವು Global Online Kannada ಅಂತ ಟೆಲಿಗ್ರಾಮ್ ಗ್ರೂಪನ್ನು ಕೂಡ ಜಾಯಿನ್ ಆಗ್ಬೋದು. Yes, I wish all the best to all. Thank you.